ತಾಲೂಕಿನ ಎಲ್ಲ ಇಲಾಖೆಗಳು ರೈತರ ಪರ ಕಾರ್ಯಪ್ರವೃತ್ತರಾಗಬೇಕು: ಶಾಸಕ ಟಿ ರಘುಮೂರ್ತಿ. ತಾಲೂಕಿನ ಹಲವಾರು ಭಾಗಗಳಲ್ಲಿ ಅತಿಯಾದ ಮಳೆಯಿಂದ ಕೆರೆಕಟ್ಟೆಗಳು ತುಂಬಿ ರಸ್ತೆಗಳು ಹಾಳಾಗಿವೆ. ವಿದ್ಯುತ್ ಸಂಪರ್ಕವೂ ಕಡಿತವಾಗಿವೆ. ಕೃಷಿಯೇತರ ಚಟುವಟಿಕೆಗಳು ಅಕಾಲಿಕ ಮಳೆಯಿಂದ ನಷ್ಟವಾಗಿವೆ. ಈ ಹಿನ್ನೆಲೆಯಲ್ಲಿ ರೈತರು ಬೆಳೆ ಬೆಳೆದು ಕೈಗೆ ಸಿಗದಂತಾಗಿದೆ. ಇದರಿಂದಾಗಿ ಕೂಡಲೇ ರೈತರಿಗೆ ಅವರುಗಳ ಕೆಲಸ ಕಾರ್ಯಗಳನ್ನು ಶೀಘ್ರವೇ ಮಾಡಿ ಎಂದು ಅಧಿಕಾರಿಗಳ ಮೇಲೆ ಹರಿಹಾಯ್ದರು. ಇವರು ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನ ರಚಿಸಿದ ದಿನಾಚರಣೆ ಹಾಗೂ ಪ್ರಗತಿ ಪರಿಶೀಲನೆ ಸಭೆ ಉದ್ಘಾಟಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಇವರು, ತಾಲೂಕಿನ ಎಲ್ಲ ಗ್ರಾಮಾಂತರ ಪ್ರದೇಶಗಳು ಅತಿ ಹೆಚ್ಚು ಮಳೆಯಿಂದಾಗಿ ರೈತ ಸಮೂಹ ಸಂಕಷ್ಟದ ಜೀವನ ನಡೆಯುತ್ತಿದೆ. ಒಂಬೈನೂರ ಎಂಬತ್ತೆರಡು ಹೆಕ್ಟೇರ್ ಭೂಮಿಗೆ ಸರಿಯಾದ ಸಮಯಕ್ಕೆ ಮಳೆ ಬಾರದೆ ರೈತರ ಪರಿ ತಪ್ಪಿಸುತ್ತಿರುವ ಸಂದರ್ಭದಲ್ಲಿ ಅಕಾಲಿಕ ಮಳೆಯಿಂದ ತಾಲೂಕಿನ ಎಲ್ಲ ಕೆರೆಕಟ್ಟೆಗಳು ತುಂಬಿ ರೈತರ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಈ ಹಿನ್ನೆಲೆಯಲ್ಲಿ ಸರ್ಕಾರ ಇದಕ್ಕೆ ಪರಿಹಾರ ಘೋಷಿಸಿದೆ. ಈ ನಿಟ್ಟಿನಲ್ಲಿ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ರೈತರ ಕೃಷಿಕರ ಪರಿಹಾರ ನೀಡಬೇಕು. ಅಲ್ಲದೆ ಗ್ರಾಮಾಂತರ ವಿದ್ಯುತ್ ಸಮಸ್ಯೆ, ರಸ್ತೆ ದುರಸ್ತಿ, ಚರಂಡಿ ದುರಸ್ತಿ, ಶಾಲಾ ಕಾಲೇಜುಗಳು ಇಂತಹ ಸಮಸ್ಯೆಗಳನ್ನು ಗ್ರಾಮಾಂತರ ರೈತರ ಕಣ್ಣೀರು ಒರೆಸಿ ಎಂದು ತಾಲೂಕಿನ ನಲವತ್ತು ಇಲಾಖೆಗಳಿಗೆ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ಉಪ ವಿಭಾಗಾಧಿಕಾರಿ ಕಾರ್ತಿಕ್, ಕೃಷಿ ಇಲಾಖೆ ಅಧಿಕಾರಿ ಮಂಜುನಾಥ್, ಇಒ ಶಶಿಧರ್, ತಾಲೂಕು ದಂಡಾಧಿಕಾರಿ ರೆಹಾನ್ ಪಾಷಾ, ಕೃಷಿ ಅಧಿಕಾರಿ ಅಶೋಕ್ ರೇವಣ್ಣ, ತಿಮ್ಮಪ್ಪ ಸೇರಿದಂತೆ ಅನೇಕ ಅಧಿಕಾರಿಗಳು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
ಆಯ್ತಪ್ಪ, ಒಂದ್ ಕಡೆಗೆ ನಮಗೆ ಸಂತೋಷ ಪಡೋಣ, ಬಹಳ ಐವತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿದೆ ಅವರೇಜ್ ಅಂತ. ಜೊತೆಗೆ ಅದ್ರ ಅದಕ್ಕೆ ಪೂರಕವಾಗಿ ನಮಗೆ ಬೆಳೆಗಳದ್ದೇನಿದೆ, ಶೇಂಗಾ ಬೆಳೆಗಳದ್ದೇನಿದೆ?
ಸರ್, ಈಗ ನಾವು ಏನು ನಮಗೆ ಅತಿವೃಷ್ಟಿ ಸ್ವಲ್ಪ ಜಾಸ್ತಿ ಆಗಿದೆ ಸರ್.
ಹ್ಮ್
ಆಗಿದ್ದಕ್ಕೆ ನಮಗೆ ಸುಮಾರು ಒಂಬೈನೂರ ಎಂಬತ್ತೆರಡು ಹೆಕ್ಟರ್ ನಾವು ರಿಪೋರ್ಟ್ ಮಾಡಿದ್ವಿ ಸರ್. ಮತ್ತು ಪರಿಹಾರ ತಂತ್ರಾಂಶದಲ್ಲಿ ಕೂಡ ಎಂಟ್ರಿ ಮಾಡಿದ್ವಿ ಸರ್.
ಒಂಬೈನೂರ ಹೆಕ್ಟೇರ್ ಏನಾಗಿದೆ?
ಎಂಬತ್ತೆರಡು ಹೆಕ್ಟರ್ ಸರ್ ಹಾನಿಯಾಗಿದೆ ಸರ್. ಈ ಮಳೆ ಹೆಚ್ಚಿನ ಮಳೆಯಾಗಿ ಕೆಲವು ಕಡೆ ತಗ್ಗು ಪ್ರದೇಶದಲ್ಲಿ.
ಇವಾಗ ಅಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ಆಗಿರ್ಬೋದು, ಇನ್ನೊಂದಿರ್ಬೋದು, ಏ ಬಹಳ ಚೆನ್ನಾಗಿ ಮಳೆ ಆಗಿದೆ ಅಂತ ಯಾರನ್ನು ಇದು ಮಾಡೋದಿಲ್ಲ.
ಹಾಂ ಸರ್.
ಇದೆಲ್ಲ ಇದು ಮಾಡಕ್ ಆಗ್ಬಿಡ್ತದೆ ಎಲ್ಲರೂ. ಅದೆಲ್ಲ ರಾಜ್ಯ ಸರ್ಕಾರ ಇರ್ಬೋದು, ಇರ್ಬೋದು, ಎಲ್ಲರೂ ಇರ್ಬೋದು.
ಒಂಬೈನೂರ ಎಷ್ಟ ಹೆಕ್ಟೇರು ಲಾಸ್ಟ್.
ಇವಾಗ ನಮ್ದು ಏನಾಗಿದೆ, ಮಳೆ ಬಂದೈತೆ, ಬಟ್ ಮಳೆಯಿಂದ ನಷ್ಟನೂ ಆಗೈತೆ.
ಹಾಂ ಹಾಂ
ಅದಕ್ಕೆ ನಮ್ಮ ಹತ್ರ ಸರಿಯಾಗಿ ಬರ್ಬೇಕಾದ್ರೆ ಮಳೆ ಬರ್ಲಿಲ್ಲ, ಹೌದಲ್ಲೇನಪ್ಪ?
ಹಾಂ ಹೌದು ಸರ್, ಸ್ವಲ್ಪ.
ಸರಿಯಾಗಿ ಯಾವಾಗ ಬರ್ಬೇಕು ಅವಾಗ ಬರ್ಲಿಲ್ಲ. ಎಲ್ಲ ಲಾಸ್ಟ್ ಮೂಮೆಂಟಿಗೆ ಬಂದು ಮಳೆ ಜಾಸ್ತಿ ಬಂತು ಅಂತ ಹೇಳಿ ಫಿಗರ್ ತೋರ್ಸಕ್ಕೆ ಅಂದ್ರೆ ಇದ್ದಿದ್ದು ತೋರಿಸಿ ನೀವು.
ಹಾಂ ಸರ್.
ಬಟ್ ಅದಕ್ಕೆ ನಮಗೆ ಇವಾಗ ಏನ್ ಲಾ ಆಗಿದೆ ಅದನ್ನ ನಾವು ಇದು ಮಾಡೋದಕ್ಕೆ ನಮ್ಮ ಮಂಜುನಾಥ್ ಅವ್ರು ನಿಮ್ಗೊಂದ್ಸರಿ ಅದೊಂದು ಹೊಲದಲ್ಲಿ ಹೋಗಿ ತೋರಿಸಿ ನಮಗೆ ಎಲ್ಲ ಒಂದು ಆ? ಆ, ಅದು ಏನಾಗಿದೆ ಈಗ? ಬರೀ ಒಂಬೈನೂರ ಐವತ್ತೆರಡು ಹೆಕ್ಟೇರ್ ಅಷ್ಟೇನಾ?
ಎಂಬತ್ತೆರಡು ಹೆಕ್ಟರ್ ಸರ್. ಈಗೇನು ಹೆಚ್ಚಿನ ಮಳೆ ಆಗಿ ಈಗ ಜಮೀನುಗಳಲ್ಲಿ ಕೆಲವು ತಗ್ಗು ಪ್ರದೇಶದಲ್ಲಿ ನೀರು ನಿಂತ್ಕೊಂಡು ಅಲ್ಲಿ ಕೊಳ್ತೋಗೋ ಸ್ಥಿತಿ ಇತ್ತು ಸರ್.
ಒಂಬೈನೂರ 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 ಹೆಕ್ಟೇರು.
ಅವನ್ನೆಲ್ಲ ನಾವು ಆ ವರದಿ ಮಾಡಿ ಒಂಬೈನೂರ ಎಂಬತ್ತೆರಡು ಹೆಕ್ಟರ್ನ ರಿಪೋರ್ಟ್ ಮಾಡಿದ್ವಿ ಸರ್.
ಒಂಬೈನೂರ ಎಂಬತ್ತೆರಡು.
ಜೊತೆಗೆ.
ಇದು ಇಷ್ಟಾಗಿ ಪರಿಹಾರ.
ನಿಮ್ಗೇನು ಏನ್ರಿ ನಿಮ್ಗೆ ಆಸ್ ಎ ಏಡಿ ನಿಮ್ಗೆ ಗೊತ್ತಿಲ್ಲ ಅಶೋಕ್?
ಸರ್ ಸರ್ ಹೇಳ್ತಿರೋದು ಕಡಿಮೆ ಮಳೆಯಿಂದ ಅಂತೇಳಿ ರಿಪೋರ್ಟ್ ಕಳಿಸಿದೆ ಪಡೆ.
ಅಲ್ಲ, ಒಂಬೈನೂರ ಎಂಬತ್ತೆರಡು ಹೆಕ್ಟೇರ್ದು ಏನಿದೆ ಸರ್, ನಮ್ದು ತಾ- ಜಿಲ್ಲಾದಾದ್ಯಂತ ಸಾವಿರದ ಮುನ್ನೂರ ಮೂವತ್ತೆರಡು ಹೆಕ್ಟೇರ್.
ಹಾ ಹ್ಮ್
ಅದರಲ್ಲಿ ಇದು ಒಂಬೈನೂರ ಎಂಬತ್ತೆರಡು ಹೆಕ್ಟೇರ್ದು ಇದು ಕಳಿಸಿರ್ತಕ್ಕಂಥ ಸರ್.
ಓಕೆ, ಇದು ಆಯ್ತಪ್ಪ.
ಅದರದ್ದು ಈಗ
ಇದು ಅತಿವೃಷ್ಟಿ. ಅನಾವೃಷ್ಟಿ ಅಂದ್ರೆ ನಾನು ಹೇಳೋದು ಸರಿಯಾದ ಟೈಮ್ ಮಳೆ ಬರ್ದಲೆ ನಮ್ಗೆ ರೈತರಿಗೆ ನಷ್ಟ ಆಗಿತ್ತು ಅಂತೇಳಿ. ಇವಾಗ ನಾನು ತಗೊಳ್ರಿ, ಯಾರು ರಿಪೋರ್ಟ್ರು ನಮ್ ತಿಪ್ಪೇಸ್ವಾಮಿನ ಆತನಿದ್ದ ಅಲ್ಲಿ ನಾವು ಇದು ನಾರಾಯಣ ನಗರ ಇದೆಯಲ್ಲ, ಅಲ್ಲಿ ಇದು ಮಾಡಿ ಶೇಂಗಾ ಕಿತ್ತು ನೋಡ್ರಿ ಯಾವ ಪರಿಸ್ಥಿತಿನಲ್ಲಿದೆ, ಇದನ್ನ ಏನ್ ಮಾಡಿದ್ರಿ ಅಂತ.
ಹೌದು.
ಇಲ್ಲ ಸರ್ ನಾವು ರಿಪೋರ್ಟ್ ಮಾಡಿದ್ವಿ ಅಂತ ನೀವ್ ಹೇಳಿದ್ರಿ.
ಇಲ್ಲ ಸರ್, ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಸರ್ ಬೆಳೆ ಕಟಾವು ಸಮೀಕ್ಷೆ ಮಾಡ್ತಿದ್ದೇವೆ ಅಂತ ಹೇಳಿದ್ವಿ ಸರ್. ಸಮೀಕ್ಷೆಯಲ್ಲಿ ನಾವು ಯಾವ ರೇಂಜ್ ತಗೊಂಡ್ರೆ ಸರ್, ಈಗ ಹೋಬಳಿ ವೈಸು ನಮಗೆ ಎಕರೆಗೆ ಸರ್ ಎರಡು ಪಾಯಿಂಟ್ ಏಳರಿಂದ ಮೂರು ಕ ಮೂರು ಕ್ವಿಂಟಲ್ವರೆಗೂ ಬರ್ತಾ ಇದೆ ಸರ್ ಯಾವರೇಜ್ ಇಳುವರಿ.
ಬರ್ತದೆ
ಎರಡೂವರೆಯಿಂದ ಮೂರು ಕ್ವಿಂಟಲ್ವರೆಗೂ ಯಾವರೇಜ್ ಬರ್ತಾ ಇದೆ ಸರ್.
ಐದು ಕ್ವಿಂಟಲ್ವರೆಗೂ ಬರ್ತಾ ಇದೆ.
ಇದಾಗಿದ್ದು ಅನ್ಯಾಯ ಇದು ಬರ್ದಿದ್ದಾರೆ ಏನ್ ಮಾಡ್ತಾರೆ, ನಾವು ಬಂದಿಲ್ಲ ಅಂತಾರೆ. ನೀವು ಬಂದಿದೆ ಕರೆಕ್ಟ್ ಇದೆ ಅಂತಾರೆ, ಹೆಂಗ್ ಅಂತ ಡಿಪೆಂಡ್ ಮಾಡ್ತೀರಿ?
ಸರ್ ಒಟ್ಟಾರೆ ಸರ್ ಎಲ್ಲ ತಾಲೂಕಿನಾಗ ಎಲ್ಲರಿಗೂ ಒಂದೇ ಮೆಜರ್ಮೆಂಟ್ ಸರ್.
ನಾನು ಹೇಳೋದು ಈ ಆನ್ಲೈನ್ ಅಲ್ಲಿ ಇದು ಮಾಡೋದಕ್ಕಿಂತ ಮೊದಲು ನಿಮ್ಮ ಹತ್ರ ಒಂದೆಲ್ಲ ಇರ್ಬೇಕು. ಯಾಕಂದ್ರೆ ನೀವು ಬೇರೆ ಡಿಪಾರ್ಟ್ಮೆಂಟ್ ಇದ್ದ ರೈತರಿಗೆ ಸಂಬಂಧಪಟ್ಟ ನಿಮ್ಮ ಹತ್ರ ಒಂದಿದ್ರೆ ಅವ್ರದ್ದೊಂದು ಕಾಪಿ ಕೊಡ್ರಿ ಎಂಜಿನಿಯರ್ ಅಲ್ಲಿ ಅಂದ್ರೆ ಮಾನಿಟರ್ ಮಾಡಕ್ಕೆ ಸರಿ ಹೋಗ್ತದೆ ತಪ್ಪುಗಳಾದಾಗ ಅಲ್ವಾ?
ತಾವು ಹೇಳಿದ
ಇಲ್ಲೇನಾಗುತ್ತೆ, ಏ ಇಲ್ಲ ನಮ್ದೇನಿಲ್ಲ, ನಾವೆಲ್ಲ ಆನ್ಲೈನ್ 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 ಅಂದ್ರೆ ಆನ್ಲೈನ್ ಅಲ್ಲೇ ಎಲ್ಲರೂ ಇದಾಗೋಗ್ಬಿಡ್ತಾರೆ. ಪ್ರತಿಯೊಂದಕ್ಕೂ ಆನ್ಲೈನ್ ಬಂದೈತಿ ಈಗ, ಅಂದ್ರೆ ಬೇಗ ಆಗ್ಲಿ ಅನ್ನೋ ದೃಷ್ಟಿಯಿಂದ. ಅದರಿಂದ ನಮ್ಗೆ ಇವಾಗ ಜಾಸ್ತಿ ಪ್ರಾಬ್ಲಮ್ ಆಗ್ತದೆ ಕೆಲವರಿಗೆ ಅನಕ್ಷರಸ್ಥರು.
ಇಲ್ಲ ಸರ್, ತಾವು ಹೇಳಿದ್ದಾಗೆ ಸರ್, ಆಕ್ಚುಲಿ ಏನಾಗಿದೆ ಸರ್, ನಮ್ಮ ಎಂಟೈರ್ ಜಿಲ್ಲಾದಲ್ಲಿ ಲಾಸ್ಟ್ ಇಯರ್ಗೆ ಸಂಬಂಧಪಟ್ಟಾಗೆ ಆ, ಮೂರು ಕಡೆ ಪ್ರಾಬ್ಲಮ್ ಆಗಿದೆ ಸರ್.
ಹ್ಮ್
ಒಂದು ನಮ್ಮ ಇದರಲ್ಲಿ ಚಳ್ಳಕೆರೆನಲ್ಲಿ ಕಸ್ಬಾ ಆ, ಹೋಬಳಿಗೆ ಸಂಬಂಧಪಟ್ಟ ಹಾಗೆ ಇದು ಆ, ತೊಗರಿ ಸರ್. ಆಮೇಲೆ ಸೋಮಗುದ್ದು ಪಂಚಾಯತಿಗೆ ಬಂದಾಗೆ ಗ್ರೌಂಡ್ ನಟ್ ಸರ್.
ಹ್ಮ್
ಆಮೇಲೆ ಹಿರಿಯೂರಲ್ಲಿ ಎರಡು ಪಂಚಾಯತಿ. ಈ ಮೂರು ಕಡೆನೂ ಸಹ ಇದನ್ನ ಪಿ ಡಿ ಓಸ್ ಮಾಡಿರ್ತಕ್ಕಂಥದ್ದು ಮಾಡಿಲ್ಲ ಸರ್.
ಹ್ಮ್
ಸೊ ಹಾಗಾಗಿ ಅದರಿಂದ ನಮಗೆ ಒಂದ್ ಸ್ವಲ್ಪ ಹೆಕ್ಟೇರ್ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು.
ಇವಾಗ ಇವಾಗ ಹೇಳಿದ್ರ ನೋಡಿ, ಪಿ ಡಿ ಒಗಳು ಯಾರೇ ಇರ್ಲಿ, ಯಾರೋ ಒಬ್ರು ಅಧಿಕಾರಿಗಳು ಅಥವಾ ನಿಮ್ಮ ಇದರಲ್ಲಿ ಫೀಲ್ಡ್ ಲೆವೆಲ್ ಅಲ್ಲಿ ಇರೋರು ಅವ್ರು ಇದು ಮಾಡಿದ್ರೆ ರೈತರಿಗೆ ಯಾಕೆ ಶಿಕ್ಷೆ?
ಎಂಟೈರ್ ಜಿಲ್ಲಾದಲ್ಲಿ ಇದು ಟಾಪ್ ಅಪ್ ಅದು ಸ್ಟೇಟ್ ಟಾಪ್ ಅಪ್.
ಹಾಂ ಸರ್, ಹಾಂ ಸರ್.
ಅದೇ ತರ ತರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದ್ದಿದ್ದು state S D R F ಇಂದ ಫೈವ್ ತೌಸಂಡ್ ರುಪೀಸ್ ಕೊಟ್ಟರು, ಸೆವೆಂಟೀನ್ ತೌಸಂಡ್
ಅದೇ ಸರ್, ಅటు ಒಟ್ಟು ಹದಿಮೂರು ಸಾವಿರದ ಆರುನೂರು ಇದಕ್ಕೆ ಸರ್, ಮಳೆಯಾಶ್ರಿತ ಪ್ರದೇಶಕ್ಕೆ. ಇರಿಗೇಟೆಡ್ಗೆ ಇಪ್ಪತ್ತಾರು ಸಾವಿರ.
ಅದು ಸ್ಟೇಟ್ ಗೌರ್ಮೆಂಟ್ ಇಂದ ಎಸ್ ಡಿ ಆರ್ ಎಫ್ ಅಲ್ಲಿ ಹೋಗಿದೆ sir, but N D R F ಅಲ್ಲಿ ಇದೆ.
ಆಯ್ತು ಮತ್ ಓಕೆ, ಈಗ ಹಿಂಗಾರು ಹೆಂಗಿದೆ?
ಆಮೇಲೆ ಸರ್, ಒಂದು ಸಬ್ಮಿಷನ್ ಸರ್, ಇದಕ್ಕೆ ಸಂಬಂಧಪಟ್ಟಾಗೆ ತಾವು ಇದನ್ನ ಕ್ರಮ ತಗೊಂಡಿದ್ದಕ್ಕಾಗಿ ಆಕ್ಚುಲಿ ಸ್ಟೇಟ್ ಸಹ ಅದನ್ನು ಒಂದು ಸ್ವಲ್ಪ ಬಹಳ ಡೀಪ್ ಆಗಿ ಇದನ್ನ ಸ್ಟಡಿ ಮಾಡಿ ಈ ರೀತಿ ಅಕ್ರಮ ಆಗಬಾರ್ದು ಅಂತಕ್ಕಂಥದ್ದನ್ನ ಇದನ್ನ ಮಾಡಿ ಲಾಸ್ಟ್ ಇಯರ್ ಪೈಲಟ್ ಆಗಿ ನಮ್ಮ ಚಳ್ಳಕೆರೆ ತಾಲೂಕಿನೇ ಇದನ್ನ ತೆಗೆದುಕೊಂಡು sir, first time F I D ಮೂಲಕ, ಎಫ್ ಅಂದ್ರೆ ಯಾವುದು.
ಹಿಂಗಾರು ಹಿಂಗಾರು ಓಕೆ, ಇನ್ನು ಮುಂದೆ ಇದಕ್ಕೇನ್ ಪ್ರಾಬ್ಲಮ್ ಇಲ್ಲ. ನೀವು ನೋಡಿ, ನಿಮ್ ಕಡೆಯಿಂದ ತೊಂದರೆ ಆಗಬಾರ್ದು.
ಇಲ್ಲ ಸರ್, ಮಾಡಿಸ್ತೀನಿ ಸರ್.
ಯಾರೋ ಇನ್ಸ್ಪೆಕ್ಟರ್ ಯಾರೋ ಹೋಗಿ ಫಾರ್ಮಾಲಿಟೀಸ್ ಮಾಡಿ ಅವ್ರಿಗೆ ಐದ್ ಸಾವಿರ ರೂಪಾಯಿ ಬರೋದು ತಪ್ಪಿಸ್ಬಾರ್ದು.
ಮಾಡಿಸ್ತೀನಿ ಸರ್, ಮಾಡಿಸ್ತೀನಿ.
ಹಾ, ಓಕೆ, ಮತ್ತೆ ಬೇರೆ ಏನ್ ಹೇಳಿದಾರೆ?
ಎಫ್ ಎಮ್ ಡಿ ವ್ಯಾಕ್ಸಿನ್ ಮಾಡಿವಿ sir last month ninety five percent ಎಲ್ಲ ಆಗಿದೆ ಸರ್.
ಹ್ಮ್
ಮತ್ತು ಈಗ ಸೆನ್ಸಸ್ ಸ್ಟಾರ್ಟ್ ಆಗಿದೆ.
ನಿಮ್ಗೆ ಮೊನ್ನೆ ನಮ್ಮ ಮೊನ್ನೆ ನಿಮ್ಗೆ ಸನ್ಮಾನ ಆಯ್ತಲ್ಲ,
ಹೌದು ಸರ್.
ಯಾವತ್ತೇನ್ರಿ?
ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ. ಹಾ, ಈಗ ನಿಮ್ಮಲ್ಲಿ ಸ್ಟಾಫ್ ಸರಿ ಮಾಡ್ಲಿಲ್ಲ ಅಂದ್ರೆ ಅದಕ್ಕೆ ನೀವೇ ಹೊಣೆಗಾರರಾಗ್ತೀರಿ.
ಸರಿ ಸರ್.
ಇನ್ಸ್ಪೆಕ್ಟರ್ಗಳೆಲ್ಲ ಇದ್ದಾರಾ? ಎಲ್ಲೆಲ್ಲಿ ಖಾಲಿ ಇದ್ದಾರೆ?
ಹಾಂ ಸರ್, ಆ ಕಡೆ.
ಇಲ್ಲಿ ಪಬ್ಲಿಕ್ಸ್ ನಮ್ಮ ಹತ್ರ ಬಂದು ಆರ್ ಒ ಪ್ಲಾಂಟ್ ಇಂಜಿನ್ ಅಂತ ನಮ್ಗೆ ಫೋನ್ ಮಾಡ್ತಾರೆ, ಬೇರೆಯವರೆಲ್ಲ ಮೆಸೇಜ್ ಹಾಕ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಆಗತ್ತೆ, ಮಾಧ್ಯಮದಲ್ಲಿ ಬರ್ತದೆ. ಇದಕ್ಕೆ ಪರಿಹಾರ ಹೆಂಗ್ ಮಾಡೋಣ ಹೇಳಿ?
ಸರ್, ಅದೇ ಸರ್, ಈಗ ಅವ್ರಿಗೆ ಮೊದಲು ಬ್ಲ್ಯಾಕ್ ಲಿಸ್ಟ್ ಮಾಡ್ಬಿಡ್ತೀವಿ ಸರ್.
ಹಾ ಹಾ
ತಾವು ಅನುಮತಿ ಕೊಟ್ರೆ ಆ, ಅವ್ರಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡಿ ಅವ್ರದ್ದೊಂದು ಡಿಪಾಸಿಟ್ ಅಮೌಂಟ್ ಇರುತ್ತೆ ಸರ್.
ಹಾ
ಅದನ್ನ ಮುಟ್ಗೋಲ್ ಹಾಕೊಂಡು ಸರ್ ರಿಪೇರಿ ಮಾಡಿಸಿ ನಾವು ಪಂಚಾಯತಿಗಳಿಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ರೆ ಬೆಟರ್ ಸರ್.
ಹ್ಮ್
ಅವರೇ ನಡ್ಸ್ಕೊಂಡು ಹೋಗ್ತಾರೆ sir.
Okay, ಅಷ್ಟು ಮಾಡ್ಬಿಡಿ.
Yes sir, yes sir, yes sir.
ನೀವು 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 ಆಕ್ಷನ್ ತಗೊಂಡ್ಬಿಟ್ಟು ಏನ್ ಏನ ದುಡ್ಡಿದೆ ಅದು ಮಾಡಿಸಿ, ಎಕ್ಸ್ಟ್ರಾ ಏನಾದ್ರು ಇರ್ಲಿಲ್ಲ ಅಂದ್ರೆ ಯಾವ್ದಾರ ಪಂಚಾಯತಿ ಲೆವೆಲ್ ಯಾವ್ದಾರ ಹಾಕ್ಸ್ಬಿಟ್ಟು ಮಾಡ್ಸಿದ್ರೆ ಪಂಚಾಯತಿ ಇವಾಗಲೂ ಪಿ ಡಿ ಒಗಳು ಏನಿರ್ತಾರೆ ಅಲ್ಲೇ ಇರ್ತಾರ ಅವ್ರು.
Sir. Sir. ಹಾ ಸರ್. ಹಾ ಸರ್.
ಅವರ ಪಿ ಡಿ ಏ ಇಲ್ಲ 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 ಇಲ್ಲ, ನಾ ನೀವು ಯಾವ ಕಾಂಟ್ರಾಕ್ಟ್ರು ನಮ್ಮ ಹತ್ರ ಬರಲ್ಲ.
ಆಗ್ಬೋದು ಸರ್, ಆಗ್ಬೋದು. ತಾವು ತಮ್ಮ ಹತ್ರಕ್ಕೆ ಬರ್ತಾರೆ ಕಾಂಟ್ರಾಕ್ಟರ್ಗಳು ಅಂದ್ಬಿಟ್ಟು ನಾನು ಆ ತರ ಮೂವ್ ಮಾಡ್ತಾ ಇಲ್ಲ ಸರ್ ನಾನು.
ಕಾಂಟ್ರಾಕ್ಟ್ ನಮ್ಮ ಪಂಚಾಯತ್ ಇದ್ದಾರೆ. ಯಾವ ಎಮ್ ಎಲ್ ಎ, ನಾನು ಬರೀ ನಂದು ಒಬ್ಬಂದು ಹೇಳ್ತಾ ಇಲ್ಲ.
ಸರಿ sir.
ಈ Water supply ಇವಾಗ ಏನ್ ಮೇಂಟೆನೆನ್ಸ್ ಮಾಡ್ತಾರ ಅವ್ರು ಯಾರು ಎಮ್ ಎಲ್ ಎ ಹತ್ರ ಹೋಗಲ್ಲ, ಮಿನಿಸ್ಟರ್ ಹತ್ರ ಹೋಗಲ್ಲ, ಯಾರ ಹತ್ರ ಹೋಗಲ್ಲ.
Yes sir. ಹಾ sir.
ನೀವು ನಾಳೆಯಿಂದನೇ ಇದು ಈ Process ಶುರು ಮಾಡಿ.
Yes sir.
ನೆಕ್ಸ್ಟ್ ನಮ್ ಜಿಲ್ಲಾ ಪಂಚಾಯತಿ ಕೆ ಡಿ ಪಿ ಮೀಟಿಂಗ್ ಅಷ್ಟೊತ್ತಿಗೆ ಸ್ವಚ್ಛವಾಗಿ ಹಂಗೇನ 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 ನಿಮ್ಗೇನ ಡಿಫಿಕಲ್ಟ್ ಇದ್ರೆ ನಿಮ್ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಅಂಜುಮ್ ಪರ್ವೇಜ್ ಅಲ್ಲಿ ಇದಾರಲ್ವಾ, ಅವ್ರಿಗೆ ಏನಿದ್ರೆ ನಿಮ್ಗೆ ಏನಾದ್ರು ಇಲ್ಲಿ ಡಿಫಿಕಲ್ಟಿ ಏನಿದೆ ಅಲ್ಲಿ ಬರೀರಿ.
Yes sir, yes sir. Yes sir, ಮಾಡ್ತೀನಿ ಬಿಡಿ ಸರ್, ನಾನು ಮಾಡ್ತೀನಿ ಬಿಡಿ ಸರ್, ನನ್ನ ಜವಾಬ್ದಾರಿ ಸರ್. ಸರ್.
ಓಕೆ, ಅಲ್ಲಿಂದ ನಾವು ಕೇಳಿ ಇದ್ ಮಾಡ್ತೀವಿ.
ಸರಿ sir. Yes sir, yes sir.
ಇದನ್ನೊಂದ್ ಸ್ವಲ್ಪ ಮಾಡ್ಬಿಟ್ರೆ ಇದಾಗತ್ತೆ.
Yes sir. ಮಾಡ್ತೀನಿ ಸರ್, ಮಾಡ್ತೀನಿ ಸರ್.
ಈಗ ನಮ್ಮವು ಈ ಮೊಳಕಾಲ್ಮೂರು ಕಾನ್ಸ್ಟಿಟ್ಯೂನ್ಸಿ ಚಳ್ಳಕೆರೆ ಸೇರಿ ಐವತ್ತಾರು ಇದಾವೆ.
ಎಸ್ ಸರ್. ಸರ್. ಹಾ ಸರ್.
ಟೋಟಲ್ ನೂರ ನೂರ ಎಂಬತ್ತೊಂದಕ್ಕೆ ಐವತ್ತಾರು ಇದ್ರಲ್ಲಿ ಇದಾವೆ.
ಸರ್.
ನಾನು ಪ್ರತಿ ಸಾರಿ ಪ್ರೊಸೀಡಿಂಗ್ಸ್ ಹಿಂದೆ ತೆಗೆದು ನೋಡಿದಾಗ ಅಷ್ಟೇ ಇದಾವೆ ರಿಪೇರಿ.
ಇಲ್ಲ, ಅದು ನಾನು ಮಾಡಿಸ್ತೀನಿ ಬಿಡಿ ಸರ್. ತಾವು ಈಗ ನಮ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿರೋದ್ರಿಂದ ಸರ್.
ಇಲ್ಲ ಇಲ್ಲ, ನಾ ಬೇರೆ ತಾಲೂಕು ಏನಾರ ಮಾಡಿ, ನಮ್ಮಲ್ಲಂತೂ ಬ್ಲಾಕ್ ಲಿಸ್ಟ್ ಮಾಡಿ ಇವಾಗ ಏನ್ ಮಾಡಿಲ್ಲ ಅದ್ ಮಾಡ್ಬಿಡಿ.
I will sir.
ಹಾ, ಅದು ಯಾರನ್ನ ಎಮ್ ಎಲ್.
Yes sir, yes sir, yes sir.